ವಿದ್ಯಾಕಾಶಿ ಧಾರವಾಡದಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ಆವರಣದಲ್ಲಿ ಅತಿಥಿ ಉಪನ್ಯಾಸಕರ ಹಾಗೂ ಸಹಾಯಕ ಗ್ರಂಥಪಾಲಕರ ಪ್ರತಿಭಟನೆ.
ಸರ್, ನಾವೆಲ್ಲ ಕರ್ನಾಟಕ ವಿಶ್ವವಿದ್ಯಾಲಯ ಹಾಗೂ ಅಧೀನ ಮಹಾವಿದ್ಯಾಲಯಗಳ ಸಹಾಯಕ ಮತ್ತು ಅತಿಥಿ ಉಪನ್ಯಾಸಕರ ಸಂಘ ಇದು. ನಾವು ಕಳೆದ 2022 ಸೆಪ್ಟೆಂಬರ್ ಆಗಸ್ಟ್ 11ರಂದು ಮುಷ್ಕರವನ್ನು ಕೈಗೊಂಡಿದ್ವಿ. ಇದು ಎರಡನೇ ಹಂತದ ಮುಷ್ಕರ ನಮ್ಮದು. ಮೊದಲನೇ ಹಂತದಲ್ಲಿ ನಾವು ಸುಮಾರು 24 ದಿನಗಳ ಕಾಲ ಚಳಿ ಮಳೆಯನ್ನ ಲೆಕ್ಕಿಸದೆ ನಾವು ಮುಷ್ಕರವನ್ನ ಕುಂತಿದ್ವಿ. 24ನೇ ದಿನ ಅಂದ್ರೆ ಸೆಪ್ಟೆಂಬರ್ 2, 2022ರಂದು ಮಾನ್ಯ ಶಾಸಕರು ವಿಧಾನ ಪರಿಷತ್ನ ಸದಸ್ಯರಾದಂತಹ ಪ್ರೊಫೆಸರ್ SV ಸಂಕನೂರವರ ಸಂಧಾನ ಸಭೆಯಲ್ಲಿ ಒಂದು ನಿರ್ಣಯವನ್ನು ತೆಗೆದುಕೊಂಡರು. ಮಾನ್ಯ ಸಿಂಡಿಕೇಟ್ ಸದಸ್ಯರನ್ನು ಒಳಗೊಂಡಂತಹ, ಮಾನ್ಯ ಕರ್ನಾಟಕ ವಿಶ್ವವಿದ್ಯಾಲಯದ VC register ಒಳಗೊಂಡಂತೆ ಒಟ್ಟು 16 ಜನ ಸದಸ್ಯರಿರುವಂತಹ ಸಭೆಯಲ್ಲಿ, ಸಮಿತಿಯಲ್ಲಿ ಒಂದು ನಿರ್ಣಯವನ್ನು ತಗೋತಾರೆ. ಏನಂದರೆ 28,000 ಇದ್ದಂತಹ ವೇತನವನ್ನು 40,000ಕ್ಕೆ ಪರಿಷ್ಕರಣೆ ಮಾಡಿ ಅದನ್ನು ಸಿಂಡಿಕೇಟ್ ಅನುಮೋದನೆಯನ್ನು ತಗೋತಾರೆ. ಆ ಸಿಂಡಿಕೇಟ್ ತೆಗೆದುಕೊಂಡಂತಹ ನಿರ್ಣಯ ಇಲ್ಲಿವರೆಗೂ ಜಾರಿಯಾಗಿಲ್ಲ.
ವಿದ್ಯಾಧಾಮ ಕರಿಯರ್ ಅಕಾಡೆಮಿ ಸಂಸ್ಥೆಯ ವಿಶೇಷತೆಗಳು: ಗಣಿತ, ವಿಜ್ಞಾನ, ಇಂಗ್ಲಿಷ್ ಮತ್ತು ಇಂಗ್ಲಿಷ್ ಗ್ರಾಮರ್ ಈ ವಿಷಯಗಳನ್ನ ಅನುಭವಿ ಮತ್ತು ನುರಿತ ಶಿಕ್ಷಕರಿಂದ ಪರಿಣಾಮಕಾರಿ ಬೋಧನೆಯನ್ನ ಮಾಡಿಸಲಾಗುತ್ತದೆ. ಈ ಸಂಸ್ಥೆಯಲ್ಲಿ 8th, 9th, 10th Kannada ಮತ್ತು ಇಂಗ್ಲಿಷ್ ಮೀಡಿಯಂ CBSE ತರಬೇತಿಗಳಿಗೆ ಬೋಧನೆಯನ್ನ ಪ್ರತ್ಯೇಕವಾಗಿ ಮಾಡಲಾಗುತ್ತದೆ. 4ನೇ, 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ನವೋದಯ ಹಾಗೂ ಮುರಾರ್ಜಿ ಸೈನಿಕ ಶಾಲೆಯಲ್ಲಿ ತರಬೇತಿ ನೀಡಲಾಗುವುದು. ಪ್ರತಿ ಅಧ್ಯಾಯದ ಮೇಲೆ ಮಾದರಿ ಪರೀಕ್ಷೆಗಳನ್ನ ತೆಗೆದುಕೊಳ್ಳಲಾಗುತ್ತದೆ. ಸಂಸ್ಥೆಯ ಸೌಲಭ್ಯಗಳಾದ ಯೂನಿಫಾರ್ಮ್, ಪ್ರಿಂಟೆಡ್ ನೋಟ್ಸ್, ಬ್ಯಾಗ್ ಕೊಡಲಾಗುವುದು. ತರಬೇತಿ ಪಡೆದು ಹೋದ ವಿದ್ಯಾರ್ಥಿಗಳಿಗೆ ರಾಜ್ಯಕ್ಕೆ ಪ್ರಥಮ ಬಂದವರಿಗೆ 50,000 ಸ್ಕಾಲರ್ಶಿಪ್ ಅನ್ನ ಕೊಡಲಾಗುತ್ತದೆ. ಅಷ್ಟೇ ಅಲ್ಲದೆ ತರಬೇತಿ ಜೊತೆಗೆ ವಿಜ್ಞಾನ ಪ್ರಯೋಗಾಲಯದಲ್ಲಿ ಮಕ್ಕಳಿಂದ ತಯಾರು ಮಾಡಿಸಿ ಎಕ್ಸಿಬಿಷನ್ ಮಾಡಲಾಗುತ್ತದೆ. ಉತ್ತಮ ವಸತಿ ಸೌಲಭ್ಯಗಳು, ರುಚಿ ಶುಚಿಯಾದ ಊಟದ ವ್ಯವಸ್ಥೆ ಇರುತ್ತದೆ. ಪ್ರತಿ ಮುಂಜಾನೆ 5:30ಕ್ಕೆ ಯೋಗ ಜ್ಞಾನ ಮಾಡಿಸಲಾಗುತ್ತದೆ. ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಪ್ರವೇಶಗಳು ಪ್ರಾರಂಭವಾಗಿದ್ದು ಪ್ರವೇಶಾತಿಯನ್ನ ಪಡೆಯಬಹುದು. ಆನ್ಲೈನ್ ಮುಖಾಂತರ ಪಡೆದವರಿಗೆ ರಿಯಾಯಿತಿ ಇರುತ್ತದೆ. ವಿಳಾಸ: ಶಾರದಾ ಸ್ಕೂಲ್ ರಸ್ತೆ, ಭಾರತ್ ಗ್ಯಾಸ್ ಏಜೆನ್ಸಿ ಎದುರು, Jayanagar, Dharwad. Mobile number
7795316436 ಅಥವಾ 9108524635.
ಕಳೆದ 3 ವರ್ಷಗಳಿಂದ ವೇತನ ಹೆಚ್ಚಳಗೋಸ್ಕರ ಶಾಂತಿಯುತವಾಗಿ ಧರಣಿಯನ್ನು ಕೈಗೊಳ್ಳಲಾಗಿತ್ತು. ಆ ಸಂದರ್ಭದಲ್ಲಿ ವಿಶ್ವವಿದ್ಯಾಲಯ ಆಡಳಿತ ಮಂಡಳಿಯೊಂದಿಗೆ ನಡೆದ ಸಂಧಾನ ಸಭೆಯಲ್ಲಿ ನಾವು ಮಾಸಿಕ 28,000ರಿಂದಲೂ 50,000ದವರೆಗೆ ಹೆಚ್ಚಿಸಲು ಬೇಡಿಕೆಯನ್ನು ಇಟ್ಟಿದ್ದೆವು. ಆದರೆ ಅಂದು ಪರಿಷ್ಕರಿಸಿದ ವೇತನದ ಆದೇಶವನ್ನು ಇಲ್ಲಿಯವರೆಗೆ ಜಾರಿಗೊಳಿಸಿರುವುದಿಲ್ಲ. ತಮ್ಮ ಬೇಡಿಕೆಗಳ ಈಡೇರುವವರೆಗೂ ನಮ್ಮ ಮುಷ್ಕರ ನಿಲ್ಲುವುದಿಲ್ಲ.
ಈ ದಿನ ನಾವು ಅತಿಥಿ ಉಪನ್ಯಾಸಕರು ಮತ್ತೆ ಟೀಚಿಂಗ್ ಅಸಿಸ್ಟೆಂಟ್ ಸಂಘದಿಂದ 5ನೇ ದಿನದ ಮುಷ್ಕರನ ಈಗ ಇಲ್ಲಿ ನಾವು ಕೂತಿರೋದು ಒಂದೇ ಒಂದು ಉದ್ದೇಶ ಇದೆ ನಮ್ದು. ನಮ್ಮ ಬೇರೆ ಎಲ್ಲ ಯೂನಿವರ್ಸಿಟಿಗಳು ಎಷ್ಟು ಕೊಡ್ತಾ ಇದೆ ಅತಿಥಿ ಉಪನ್ಯಾಸಕರಿಗೆ ಅಷ್ಟು ಕೊಡ್ತಾ ಇಲ್ಲ. ಆ ಒಂದು ಬೇಡಿಕೆನ ನಾವು 2022 2022ನಲ್ಲಿ 23 ದಿವಸ ನಾವು ಮುಷ್ಕರ ಹಮ್ಮಿಕೊಂಡಿದ್ದಾಗ ಅವರು ಸಂಕನೂರ್ ಸರ್ ಅವರೆಲ್ಲ ಬಂದು ನಮ್ಗೆ ಒಂದು ಸಂಧಾನವನ್ನ ಏರ್ಪಡಿಸಿದ್ರು. ಬಟ್ ಅದರಲ್ಲಿ ಏನಾಯ್ತು, ನಾವು 50,000 ಕೇಳಿದ್ವಿ. ಆಕ್ಚುಲಿ ಎಲ್ಲ ಯೂನಿವರ್ಸಿಟಿ ಒಳಗೆ 50,000 ಇದೆ. ಬಟ್ ನಮ್ಗೆ 50,000 ಕೇಳಿದ್ದಕ್ಕೆ ಅವ್ರೇನಂದ್ರು, ಇಲ್ಲ 40,000 ನಾವು ಈಗ ಕೊಡ್ಲಿಕ್ಕೆ ಆಗುತ್ತೆ ಅಂತ ಹೇಳಿ ಸಿಂಡಿಕೇಟ್ ಸಭೆನಲ್ಲಿ ಎಲ್ಲಾ ಸಿಂಡಿಕೇಟ್ ಸದಸ್ಯರು, ರಿಜಿಸ್ಟ್ರಾರ್ ಅವರಿದ್ರು, VC ಅವರಿದ್ರು, ಅವರೆಲ್ಲರೂ ಇದ್ದಾಗ ಅದೊಂದು ನಿರ್ಣಯ ತಗೊಂಡು ರೆಸಲ್ಯೂಷನ್ ಅನ್ನು ಕೂಡ ಪಾಸ್ ಮಾಡಿದ್ರು. ಬಟ್ ಇಲ್ಲಿ ತನಕ ನಾವು ಕಾದ್ವಿ, 3 ವರ್ಷದಿಂದ ನಾವು ಕಾದ್ವಿ, ಇವತ್ತಿಲ್ಲ ನಾಳೆ ನಮ್ಗೆ ಅದು ನಿರ್ಣಯ ತಗೊಂಡಿದ್ದನ್ನ ನಮ್ಗೆ ಕೊಡ್ತಾರೆ ಅಂತ ಹೇಳಿ. ಬಟ್ ಇಲ್ಲಿ ತನಕ ನಮ್ಗೆ ಬಂದಿಲ್ಲ. ಅದಕ್ಕೆ ನಾವು ತಾಳ್ಮೆಯಿಂದ ವೇಟ್ ಮಾಡಿದ್ದು ಸಾಕಾಯ್ತು ನಮ್ಗೀಗ. ಯಾಕೆಂದ್ರೆ ನಾವ್ ಯಾರು ಇಲ್ಲಿ ಕಡಿಮೆ ಕಲ್ತವ್ರಿಲ್ಲ, ಎಲ್ಲರೂ PhD ಮಾಡಿದವ್ರು ಇದೀವಿ. ಏನೇನು UGC ನಿಯಮಾವಳಿ ಪ್ರಕಾರ ನಮ್ಗೆ ಏನೇನು ಕ್ವಾಲಿಫಿಕೇಶನ್ ಇರಬೇಕು ಎಲ್ಲ ಇದೆ ನಮಗೆ. ಬಟ್ ಇಲ್ಲಿ ತನಕ ಆ ಕ್ವಾಲಿಫಿಕೇಶನ್ UGC ಪ್ರಕಾರ ಫಾಲೋ ಮಾಡ್ತಾರೆ. ಬಟ್ UGC ಎಷ್ಟು ಕೊಡಬೇಕು ಅಂತ ನಮ್ಗೆ ಹೇಳಿತ್ತು, ಅದನ್ನು ಕೊಡ್ತಾ ಇಲ್ಲ. UGC ಪ್ರಕಾರ ಎಲ್ಲರಿಗೂ ನಿಯಮಾವಳಿ ಪ್ರಕಾರ ನಮಗೆ 50,000 ಕೊಡಬೇಕು. ಬಟ್ ಅದು ಇನ್ನೂ ತನಕ ಆಗಿಲ್ಲ. ಆದ್ರೂ ಕೂಡ ನಾವು 40,000 ಈಗೇನು ನಿರ್ಣಯ ಆಲ್ರೆಡಿ ತಗೊಂಡಿದ್ದಿದೆ ಅದ್ರ ಪ್ರಕಾರ ಆದರೂ ಕೊಡಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಬಟ್ ನಿನ್ನೆ ಕೂಡ ನಾವು ಸಂಧಾನ ಒಂದು ಮೀಟಿಂಗ್ ಮಾಡಿದ್ರು, ಅಲ್ಲಿನೂ ಕೂಡ ನಮಗದು ಯಶಸ್ವಿ ಆಗಿಲ್ಲ.
ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅಧ್ಯಕ್ಷರು ತಮ್ಮ ಅಭಿಪ್ರಾಯ ಹೇಳಿದರು. Kranti Samachar, Dharwad.